ಕರ್ನಾಟಕದ ಎಲ್ಲ ನನ್ನ ರೈತ ಬಾಂಧವರಿಗೆ ಶ್ರೀ Mallikarjun Traders ARJUNAGI ಇವರಿಂದ ತಮಗೆಲ್ಲರಿಗೂ ಇವತ್ತಿನ ಈ Reaper ವಿಡಿಯೋದಲ್ಲಿ ಸ್ವಾಗತ ಹಾಗೂ ಸುಸ್ವಾಗತಗಳು. ಈ Reaper ಇದರಲ್ಲಿ ನೀವು ಹಲವಾರು ಬೆಳೆಗಳನ್ನು ಕಟಿಂಗ್ ಮಾಡಬಹುದು ಟ್ರ್ಯಾಕ್ಟರ್ ಮೂಲಕ. ಈಗ ಲೇಬರ್ ಶಾರ್ಟೇಜ್ ಇರೋ ಕಾರಣಕ್ಕಾಗಿ ಕಂಪನಿ ತರಫದಿಂದ ಟ್ರ್ಯಾಕ್ಟರ್ ಮೂಲಕ ಹಲವಾರು ಬೆಳೆಗಳನ್ನು ಕಟಿಂಗ್ ಮಾಡುವ ರೀತಿ ಮಾಡಿಕೊಟ್ಟಿದ್ದಾರೆ. ಅದೇ ಥರನಾಗಿ ಇದರಲ್ಲಿ ನೀವು ಭತ್ತ, ಗೋಧಿ, ತೊಗರಿ ಥರ ಈ ಥರದ ಸಣ್ಣ ಸಣ್ಣ ಬೆಳೆಗಳನ್ನು ನೀವು ಕಟಿಂಗ್ ಮಾಡಿ ಹೊರೆಯನ್ನು ಕಟ್ಟಬಹುದು. ಹೊರೆ ಕಟ್ಟುವಂತಹ ಮಿಷಿನ ನೀವು ವಿಡಿಯೋದಲ್ಲಿ ನೋಡ್ತಾ ಇದ್ದರೆ ಇದರಲ್ಲಿ ಚಿಕ್ಕ ಪುಟ್ಟ ಅಂದರೆ ಒಂದು ನಾಲ್ಕು ಫೀಟ್ ಹೈಟ್ವರೆಗೆ ಯಾವ ಬೆಳೆ ಇರುತ್ತೆ ಇದನ್ನು ಕಟಾವು ಮಾಡಿ ಅದನ್ನು ಹೊರೆ ಕಟ್ಟಿ ಸೈಡ್ ಎಸೆಯುವಂಥ ಕೆಲಸವನ್ನು ಮಾಡುತ್ತದೆ. ಇದೇ ಥರನಾಗಿ ನೀವು ತೊಗರೆ, ಈಗ ನಮ್ಮ ಕರ್ನಾಟಕದಲ್ಲಿ ಉತ್ತರ ಕರ್ನಾಟಕ ಸೈಡ್ ಬಂದರೆ ತೊಗರಿ ಜಾಸ್ತಿ, ಅದು ಇಲ್ಲ ಅಂದರೆ ಮಿನಿಮಮ್ ಒಂದು ಐದು ಫೀಟ್ ಹೈಟದಲ್ಲಿ ಇರುತ್ತೆ. ಏನೋ ಮಡ್ಡಿ ಜಮೀನು ಆದರೆ ಒಂದು ಎರಡು ಫೀಟದಿಂದ ಎಬೋ ಇರುತ್ತದೆ. ಇಲ್ಲಿ ಒಂದು ಜಮೀನಿಂದ ನೀವು ಜೀರೋ ಇಟ್ಕೊಂಡು ಅಂದರೆ ಜಮೀನಿಗೆ ಟಚ್ ಆಗುವಂಗೆ ಕಟಿಂಗ್ನು ಮಾಡ್ಬೋದು, ಇಲ್ಲ ಜಮೀನಿಂದ ಹೈಟದಲ್ಲಿ ನೀವು ದೀಡ್ ಫೂಟ್ ತನಕ ಅಥವಾ ಒಂದು ಫೀಟು ಎಬೋವರೆಗೂ ಹೈಟದಲ್ಲಿನೂ ಕಟ್ ಮಾಡ್ಬೋದು. ರೈತರು ಪೂರಾ ಜಮೀನಿಗೆ ಹಚ್ಚಿ ಕಟ್ ಮಾಡ್ತೀವಿ ಅಂದರೆ ನೀವು ಅದರಲ್ಲಿ ಹೈಡ್ರೋಲಿಕ್ ಮೂಲಕ ಮಿಷಿನ್ ತೆಳಗು ಮ್ಯಾಗು ಆಪ್ಷನ್ ಆಗುತ್ತೆ. ನೀವು ಪೂರಾ ತೆಳಗೆ ಜೀರೋ ಕಟಿಂಗ್ ಮಾಡ್ಬೋದು ಅಂದರೆ ಜೀರೋನೂ ಮಾಡ್ಬೋದು. ಎಲ್ಲಿ ಕಲ್ಲು ಕಟ್ಟಿಗೆ ಈ ಥರ ಜಮೀನಲ್ಲಿ ಇರುತ್ತೆ ಅಂದರೆ ಲೆವೆಲ್ ಇರಂಗಿಲ್ಲ ಜಮೀನು, ಅಂತಲ್ಲಿ ಏನು ಮಾಡೋದು, ನೀವು ನಾಲ್ಕು ಇಂಚು ಅಥವಾ ಐದು ಇಂಚು ಆರು ಇಂಚು ಹೈಟನ್ನು ಇಟ್ಕೊಂಡು ನೀವು ಕಟಿಂಗ್ ಮಾಡ್ಬೋದು. ಹೋಗಿ ಹೋಗ್ತಾನ ನಿಮಗೇನೋ ಕಲ್ಲು ಕಟ್ಟಿಗೆ ಬಂದರೂ ಹೈಟ್ ಆಗುತ್ತೆ ಹೈಡ್ರೋಲಿಕ್ ಮುಖಾಂತರ. ಆ ಥರ ಏನಿಲ್ಲ, ಒಂದು ಮೀಟ್ರೇ ಅದು ಫಿಕ್ಸ್ ಇರುತ್ತೆ ಅಂತಿಲ್ಲ, ಅದರಲ್ಲಿ ಸೆಟ್ಟಿಂಗ್ ಇದೆ. ನಿಮ್ಮ ಕೈಯಲ್ಲಿ ಹೆಂಗೆ ನೀವು ಗಳೆ ರೋಟೋವೇಟ್ರು ಈಗ ಹೈಡ್ರೋಲಿಕ್ ಮ್ಯಾಗ ಕೆಳಗೆ ಮಾಡ್ತಿರಲ್ಲ, ಅದೇ ಥರ ಇದರಲ್ಲಿನೂ ಇರುತ್ತೆ. ಇದರದ್ದು ಎಲ್ಲ ಎ ಟು ಜೆಡ್ ಸಾಮಾನು ಏನಿದೆಯಲ್ಲ ಮಿಷಿನ್ ಏನು ಕಟಿಂಗ್ ಆಗಲಿ ಹಾಗೂ ನೀವು ಹೈಡ್ರೋಲಿಕ್ ಮೇಲೆ ತೆಳಗ ಮಾಡುವಂಥ ಆಪ್ಷನ್ ಆಗಲಿ, ರೋಟರ್ ಆಗಲಿ, ಜಾಯಿಂಟ್ ಆಗಲಿ, ಫುಲಿ ಆಗಲಿ, ಇದು ಎ ಟು ಜೆಡ್ ಕಂಪ್ನಿ ತರಫದಿಂದ ನಿಮಗೆ ಕೊಟ್ಟಿರ್ತಾರೆ. ಪ್ರತಿಯೊಂದು ಟ್ರ್ಯಾಕ್ಟರ್ಗೆ ಇದು ಜಾಯಿಂಟ್ ಆಗುತ್ತೆ. ನೀವು ಯಾವುದಾದ್ರೂ ಟ್ರ್ಯಾಕ್ಟರ್ಗೆ ನೀವು ಕುಂಡ್ರಿಸ್ಬೋದು. ಫ್ರಂಟದಲ್ಲಿ ಕುಂಡ್ರಿಸ್ಬೇಕಂದ್ರೆ ಒಂದು ಇಪ್ಪತ್ತು ಐದು ಎಚ್ ಪಿ ಮ್ಯಾಗಿನ ಟ್ರ್ಯಾಕ್ಟರ್ಗೆ ಕುಂಡ್ರಿಸಿದ್ರೆ ನನ್ನ ಅನುಭವ ಪ್ರಕಾರ ಚೆನ್ನಾಗಿರುತ್ತೆ. ಯಾಕಂದರೆ ಕೆಳಗಡೆ ಅದರ ಗಾಲಿಗಳು ಹೈಟ್ ಇರೋ ಕಾರಣ ಪೇಸ್ ಸಿಗುತ್ತೆ. ಕೆಳಗಡೆ ನಾವು ಏನೇ ಜಾಯಿಂಟ್ ಮಾಡೋಕ್ಕೂ ತೊಂದರೆ ಇರಲ್ಲ. ಹಾಗೂ ಮಿನಿ ಟ್ರ್ಯಾಕ್ಟರ್ ಬರ್ತಾವಲ್ಲ, ಇವು ಸಣ್ಣ ಇಪ್ಪತ್ತು ಎಚ್ ಪಿಯಿಂದ ಹದಿನೈದು ಎಚ್ ಪಿ, ಹದಿನೈದು, ಇಪ್ಪತ್ತು, ಇಪ್ಪತ್ತೆರಡು ತನಕ ಬರ್ತಾವಲ್ಲ, ಇವ್ರದ್ದು ವೀಲ್ ಏನಿರುತ್ತೆ ಸಾಂದಿರುತ್ತೆ, ಹಾಗಾಗಿ ಪೇಸ್ ಇರೋದಿಲ್ಲ. ಆದ ಕಾರಣ ಅಂತಲ್ಲಿ ನೀವೇನು ಮಾಡ್ಬೋದು, ರಿವರ್ಸ್ ಹಾಕ್ಬೋದು. ರಿವರ್ಸಲ್ಲಿ ಯಾವುದೇ ಸೆಟ್ಟಿಂಗ್ ಇರಲ್ಲ ನಿಮಗೆ. ಹೆಂಗೆ ರೋಟರ್ ಜಾಯಿಂಟು ಹಾಕಿ ನೀವು ಸ್ಟಾರ್ಟ್ ಮಾಡ್ತಿರಲ್ಲ ಅದೇ ಥರ ಸ್ಟಾರ್ಟ್ ಮಾಡ್ಬೋದು. ಆದರೆ ಅದರ ರನ್ನಿಂಗ್ ಮಾತ್ರ ನೀವು ರಿವರ್ಸ್ ಮಾಡ್ಬೋದು, ಫ್ರಂಟಲ್ಲಿ ಆಗಲ್ಲ. ಈ ವಿಡಿಯೋದಲ್ಲಿ ನೀವು ನೋಡ್ತಾ ಇದ್ದೀರಿ mini tractor twenty H P ಇದು. ಇದರಲ್ಲಿ ರಿವರ್ಸ್ ಹಾಕಿ ಹೊಡಿತಾ ಇದ್ದಾರೆ.
ಇದರಲ್ಲಿ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ನನ್ನ ತರಫದಿಂದ ಗ್ಯಾರಂಟಿ ಕೊಡೋದು ಏನಂದರೆ ತೊಗರಿ, ಗೋಧಿ ಹಾಗೂ ಭತ್ತ ಈ ಥರ ಇರೋದನ್ನು, ಏನು ಇದು ಒಂದೆರಡು ಬೆಳೆಗಳು ಏನು ನಾಲ್ಕು ಫೀಟ್ ಹೈಟದಲ್ಲಿ ಇರ್ತಾವಲ್ಲ ಅವಕ್ಕೆಲ್ಲ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಕೊಡ್ತೀನಿ. ಇನ್ನು ಮೆಕ್ಕೆಜೋಳ, ಜೋಳ ಇದರಲ್ಲಿ ನೋಡಿ ಅದು ಡ್ರೈವರ್ ಮೇಲೆ ಡಿಪೆಂಡು. ನಮ್ಮದೆಲ್ಲ ಪುರಾಣ ಹಳೆ ಡ್ರೈವರ್ ಇರೋ ಕಾರಣ ಮೆಕ್ಕೆಜೋಳನ ಚೆನ್ನಾಗಿ ಹೊಡಿತಾರೆ. ಮೆಕ್ಕೆಜೋಳ ಯಾಕೆ ಸರಿಯಾಗಿ ಕಟಿಂಗ್ ಆಗುತ್ತೆ, ಆದರೆ ಸೈಡಲ್ಲಿ ಒಗಿತದಲ್ಲ ಅಲ್ಲಿ ಸರಿಯಾಗಿ ಒಗೆಯಲ್ಲ. ಯಾಕಂದರೆ ಅದರದ್ದು ತೆನೆ ವಜ್ಜಿರುತ್ತೆ. ಆ ತೆನೆಯನ್ನು ನೀವು ಕಟ್ ಮಾಡಿ ಸಿಪ್ಪೆ ಮಾತ್ರ ಕಟ್ ಮಾಡ್ತೀರ ಪರವಾಗಿಲ್ಲ, ಆದರೆ ತೆನೆ ದರ್ಶನ ಕಟ್ ಮಾಡ್ತೀನಿ ಅಂದರೆ ಸ್ವಲ್ಪ ಮೆಕ್ಕೆಜೋಳದಲ್ಲಿ ಸಮಸ್ಯೆ ಇರುತ್ತೆ. ಇದರಲ್ಲಿ ನೀವು ತೊಗರಿ ರಿವರ್ಸ್ ಹೊಡಿಯೋದನ್ನು ನೋಡಿದರೆ, ಹಾಗೆ ಗೋಧಿ ಸೂಡು ಕಟ್ಟೋದಾಗಲಿ, ಈಗ ಇದರ ರೇಟ್ ಸ್ಟಾರ್ಟಿಂಗ್ ಆಗುತ್ತೆ ನಿಮಗಿಲ್ಲ ಅಂದರೂ ಅರವತ್ತು ಎಂಟು ಸಾವಿರದಿಂದ ಒಂದು ಲಕ್ಷ ಐದು ಸಾವಿರವರೆಗೆ ಕಟಿಂಗ್ ಮಿಷಿನ್ ಸಿಗುತ್ತೆ. ಅದೇ ಥರ ನೀವು ಅದನ್ನು ಕಟ್ಟಿ ಸೂಡು ಮಾಡೋದು ಬೇಕಂದರೆ ಅದು ಎರಡು ಲಕ್ಷ ಅಬವ್ ಇರುತ್ತೆ ರೇಟು. ಯಾವುದೇ ಪ್ರಾಬ್ಲಮ್ ಗೇರ್ ಬಾಕ್ಸ್ ಆಗಲಿ ಏನೇ ಇರಲಿ ಒಂದು ವರ್ಷ ಗ್ಯಾರಂಟಿ ಇರುತ್ತದೆ. ನಿಮಗೆ ಏನಾದರೂ ಈ ಮಿಷಿನ್ ಬೇಕಿದ್ದರೆ ಈಗ ಮೇಲ್ಕಂಡ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ಹಾಗೂ ನಿಮ್ಗೆ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿಯೂ ನಂಬರ್ ಕೊಟ್ಟಿದ್ದೀನಿ, ಆ ನಂಬರ್ಗೂ ಹೆಚ್ಚಿನ ಮಾಹಿತಿಯನ್ನು ಪಡಿಬೋದು. ಸ್ಟಾಕ್ ಇದ್ದರೆ ಆವಾಗಿಂದ ಅವಾಗೆ ಸಿಗುತ್ತೆ, ಇಲ್ಲ ಅಂದರೆ ಒಂದು ವಾರ ವೇಟ್ ಮಾಡಬೇಕಾಗುತ್ತೆ. ಅದು ಯಾವುದೇ ನೀವು ಗುಲ್ಬರ್ಗ ಆಗಲಿ, ಇಂಡಿ ಆಗಲಿ, ಬಿಜಾಪುರ, ಬಾಗಲಕೋಟ್, ತೊಗರಿ ಬೆಳೀತಕ್ಕಂಥ ಏರಿಯಾ ಎಲ್ಲೇ ಆದ್ರೂ ಪರವಾಗಿಲ್ಲ, ಯಾವ ಟ್ಯಾಕ್ಟ್ರಕ್ಕಾದ್ರೂ ಸೆಟ್ಟಿಂಗ್ ಆಗಿ ಹೊಡಿಬೋದು. ನಿಮಗೆ ಆದಷ್ಟು ಇದರಲ್ಲಿ ನಾನು ವಿಡಿಯೋಗಳನ್ನು ಶೋ ಮಾಡಿದ್ದೀನಿ. ಇನ್ನು ಹೆಚ್ಚಿನ ಮಾಹಿತಿಗೆ ಏನಾದರೂ ನಿಮಗೆ ಬೇಕಾದರೆ ಈ ನಂಬರ್ಗೆ ಕರೆ ಮಾಡಿ ನೀವು ಹೆಚ್ಚಿನ ಮಾಹಿತಿಯನ್ನು ಪಡಿಬೋದು. ಧನ್ಯವಾದಗಳು.